ಎಲ್ಲ ಬಿಡದರಿಗೆ ನನ್ನ ನಮಸ್ಕಾರಗಳು ಸುಮಾರು ಮೂವತ್ತೈದು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಿರತಕ್ಕಂತ ಮೂಲೆ ಮೂಲೆಯಿಂದ ಮಾದಿಗರ ಹೋರಾಟ ಒಳ ಹೋರಾಟ ಮಾಡ್ತಕ್ಕಂತ ನಾವೆಲ್ಲರೂ ಇವತ್ತಿನ ದಿವಸ ಗಣವತ ಸರ್ಕಾರಕ್ಕೆ ನಾವು ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಕಾಂಗ್ರೆಸ್ನ ಸರ್ಕಾರಕ್ಕೆ ನಾವು ಪ್ರವಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ ಅದು ಮಾದಿಗ ಸಮಾಜದ ಒತ್ತಿಯಿಂದ ಹಾಗಾಗಿ ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಿರತಕ್ಕಂತ ಮಾದಿಗರ ನಾವೆಲ್ಲರೂ ಅದರ ಜೊತೆಗೆ ಹಲವಾರು ಇವತ್ತು ಬಿಜೆಪಿ ಇರ್ಬೋದು ಜೆಡಿಎಸ್ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಹಲವಾರು ನಮ್ಮ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಕೂಡ ಅವರಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿದ್ದಾರೆ ಇವತ್ತು ಕೆ ಎಸ್ ಮಿಲಪ್ಪ ಸಾಹೇಬ್ರು ಇರ್ಬೋದು ಆರ್ ಬಿ ತಿಮ್ಮಪ್ಪುರ್ ಸಾಹೇಬ್ರು ಇರ್ಬೋದು ಗೋವಿಂದ್ ಕಾರಜಾಳ್ ಸಾಹೇಬ್ರು ಇರ್ಬೋದು ಎ ಎಸ್ ನಾರಾಯಣ ಸ್ವಾಮಿ ಅವರು ಇರ್ಬೋದು ಧ್ರವ ನಾರಾಯಣ ಅವ್ರು ಸುಮಾರು ನಮ್ಮ ಇವತ್ತು ಮೊಲೀಸಲಾತಿಗಾಗಿ ನಿರಂತರ ಹೋರಾಟ ಮಾಡ್ಕೊಂಡು ಬಂದಂತರೂ ಕೂಡ ಅವರು ಸರ್ಕಾರ ಪರವಾಗಿ ಧ್ವನಿ ಎತ್ತಿ ಎಲ್ಲ ಒಂದು ಸಮುದಾಯದ ಒಂದು ನಾಯಕರ ಜೊತೆಗೆ ಸೇರಿ ಇವತ್ತು ಅಧಿವೇಶ ಸಚಿವ ಸಂಪುಟ ಮುಗಿದ ನಂತರ ಸಂಪುಟದಲ್ಲಿ ಮುಗಿದ ನಂತರ ಕ್ಯಾಬಿನೆಟ್ ಗೆ ಬಂದು ಆ ನಂತರ ವಿಧಾನ ಅಧಿವೇಶನದಲ್ಲಿ ಕೂಡ ಹಲವಾರು ಜನಾಂಗ ಜನಾಂಗದರು ನಮ್ಮ ಮಾದಿಗರ ಪರವಾಗಿ ಧ್ವನಿ ಎತ್ತಿದ್ದು ಕೂಡ ಅವ್ರಿಗೆ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ ಇವತ್ತು ಮಾದಿಗರ ಪರವಾಗಿ ನಮ್ಮ ಬೇರೆ ಬೇರೆ ಜನಾಂಗದವರು ಕೂಡ ನಮ್ಮ ಪರವಾಗಿ ವರ್ಣಿಸಲಾತಿ ಇವತ್ತು ಸಮಾಜಕ್ಕೆ ಆಗ್ಲೇಬೇಕಂತಂದು ಅವರು ಕೂಡ ಅಧಿವೇಶನದಲ್ಲಿ ಹಣ ತೊಟ್ಟು ಅದೇ ಮಾತಾಡಿ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು ಹಲವಾರು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಂತ ಮಾದಿಗ ಜನಕ್ಕೆ ನಿಜವಾದ ಅಸ್ಪೃಶ್ಯತೆ ಅವರಿಗೆ ಕಾಡುತ್ತದೆ ಹಾಗಾಗಿ ಅವರಿಗೆ ಜನಸಂಖ್ಯೆ ಅನುಗುಣವಾಗಿ ಒಳ ಅಲ್ಲಾತಿ ಕಲ್ಪ ಕಲ್ಪಿಸ್ಕೋಬೇಕಂತ ಅದೇ ಸುಮಾರು ಜನ ಮಾತಾಡೋದಕ್ಕಾಗಿ ಅವರು ಕೂಡ ಅವ್ರಿಗೂ ಕೂಡ ನಾನು ಮಾದಿಗ ಸಮಾಜದ ಪರವಾಗಿ ಉಳಿದು ಮತ್ತು ಇಲ್ಲ ಜನ ಸಮಾಜದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸಿ ಅವರ ಜೊತೆಗೆ ಇವತ್ತ ಒಳಮೀಸಲಾತಿ ಕೊಟ್ಟಿರ್ತಕ್ಕಂತ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೂಡ ಇವತ್ತೊಂದು ನಾವು ಕ್ರೀ ಮಾತು ಹಾಕಿ ಇಷ್ಟಪಡ್ತೀವಿ ಏನಪ್ಪ ಅಂತಂದ್ರೆ ಸುಮಾರು ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡಿಕೊಂತ ಬಂದ್ರು ಕೂಡ ಇವತ್ತು ನಮ್ಗ ಒಂದು ಅಸಮಾಧಾನ ಕರತ್ತೆ ಹೆಂಗ್ ಅಸಮಾಧಾನ ಕರತ್ತಪ್ಪ ಅಂತಂದ್ರೆ ಇವತ್ತಿಷ್ಟು ದಿನ ನಾವು ಆಯ್ಸಾಗಿದ್ವಿ ಇವತ್ತು ಮಾಜಿ ಸಮಾಜದ ಮುಖಂಡರು ಎಲ್ಲ ಸಮಾಜದವರು ಇವತ್ತು ಐಸೂ ಇದ್ವಿ ಐಸೂ ಇಂದ ಬಿಟ್ಟು ಹೊರಗಡೆ ಜನರು ಮಾಡಿ ಬಂದಿವಿ ಯಾಕಪ್ಪ ಅಂತಂದ್ರೆ ಇನ್ನೂ ಕೂಡ ನಮ್ಗೆ ಅಧಿಕೃತ ಆದೇಶ ಕೂಡ ಬಂದ್ರು ಕೂಡ ಇನ್ನು ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು ಮತ್ತೆ ಶಿಕ್ಷಣದಲ್ಲಿ ಸಿಗಬೇಕು ರಾಜಕೀಯವಾಗಿ ಸಿಗಬೇಕು ಕಾನೂನು ಹೋರಾಟದಲ್ಲಿ ಸಿಗಬೇಕು ಇವತ್ತ ಗುತ್ತಿಗೆ ಸಿಗಬೇಕು ಎಲ್ಲಾ ರಂಗದ ಕೂಡ ಇನ್ನೂ ಸಿಗಬೇಕಾಗಿದೆ ಹಾಗಾಗಿ ನಾವು ಯಾಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರ ಎಲ್ಲಾ ರಂಗದಲ್ಲಿ ಕೂಡ ನಮ್ಗೆ ನ್ಯಾಯ ಸಿಗಂತ ಕೆಲಸ ತಾವು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಮತ್ತೊಮ್ಮೆ ಅವ್ರನ್ನ ಇಡೀ ರಾಜ್ಯ ತುಂಬ ಸಮುದಾಯದ ನಾಯಕರು ಎಲ್ಲರೂ ಸೇರಿಕಾಟೆ ಒಂದು ಲಕ್ಷ ಲಕ್ಷ ಮೂರು ಲಕ್ಷ ಜನ ಸೇರಿಸ್ಕಾಟೆ ಮಂಡ ಕಿಷ್ಟ ಮಾಹಿತಿ ಕರೆಸಿ ದೊಡ್ಡ ಪ್ರಮಾಣದ ಒಂದು ಸಮಾವೇಶ ಮಾಡ್ಬೇಕಂತಂದು ಸಮಾಜದ ಮುಖಂಡ ಎಲ್ಲರೂ ಅಭಿಪ್ರಾಯ ಐತಿ ಅದಕ್ಕೆ ಎಲ್ಲರೂ ಕೂಡ ಇವತ್ತು ರಾಜಕೀಯ ರಂಗದಾಗಿರ್ಬೋದು ಇವತ್ತ ನೇಕರು ಯಾವ್ದು ನೌಕೆಯಲ್ಲಿ ಇರ್ಬೋದು ಎಲ್ಲ ಹತ್ರ ನಮ್ಗೆ ವರ್ಮಿಸ್ತೀರ ಪರವಾಗಿ ಕಲ್ಪಿಸಿಕೊಟ್ರಪ್ಪ ಅಂತಂದ್ರೆ ಅವ್ರಿಗೆ ನಮ್ಮ ಮಾನವ ಸಮಾಜದ ಪರವಾಗಿ ನಾವು ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸಕ್ಕೆ ನಾವು ತಮ್ಮ ಮಿಡಿಯೋದ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇನ್ನೊಂದು ಪ್ರಪ್ರಥಮವಾಗಿ ನಿರಂತರ ನಮ್ಮ ಮಾಧವ ಸಮಾಜದ ಪರವಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂತರು ನಮ್ಮ ಎಚ್ ಆಂಜನೇಯ ಸಾಹೇಬ್ರು ಅವರು ಸಮಾಜ ಕಲ್ಯಾಣ ಸಚಿವರು ಇದ್ದಾಗ ಸಮಾಜವನ್ನೇ ಮರತು ಪೊಟ್ಟಾರ ಸಮಾಜವನ್ನ ಮರತು ಕಟ್ಟಿ ಎಲ್ಲಾ ಸಮಾಜಕ್ಕೆ ನ್ಯಾಯ ಸಿಗ್ಬೇಕಂತಂದ್ರೆ ನಿರಂತರ ಹೋರಾಟ ಮಾಡ್ಕೊಂಡು ಬಂದಂತರು ಎಚ್ ಆಂಜನೇಯ ಸಾಹೇಬ್ರು ಇದಕ್ಕ ಏನವರು ಶ್ರೇಯ ಸಿಗಬೇಕಾಗುತ್ತಪ್ಪ ಹೆಚ್ಚು ಆಂಜನೇಯರಿಗೆ ಸಿಗಬೇಕು ಸಮಾಜದ ಪರವಾಗಿ ಅವರಿಗೆ ನಾವು ತುಂಬಾ ಹೃದಯದ ಅಭಿನಂದನೆಗಳು ಎಷ್ಟು ಸಲ್ಲಿಸಿದ್ರು ಕೂಡ ಅದು ನಾವು ಹೆಚ್ಚಿಗೆ ವಿಶೇಷವಾಗಿ ಮಾದರಿ ಸಮಾಜದ ಮುಖಂಡರು ಗುಳಗಿಂದ ಮತ್ತು ಇಲ್ಕಲ್ಲಿನ ಎಲ್ಲ ಸಮಾಜ ಮುಖಂಡರು ಹೆಚ್ಚು ಆಂಜನೇಯ ಸಹ ಅಭಿನಂದನೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡದೆ ಧನ್ಯವಾದಗಳು ಕುನಗುಂದ್ ತಾಲೂಕ ಸಮಸ್ತ ಮಾದಿಗ ಸಮಾಜದ ವತಿಯಿಂದ ಪತ್ರಿಕಾ ವರದಿಗಾರರಿಗೆ ಪ್ರಿಂಟ್ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ವರದಿಗಾರರನ್ನು ಸ್ವಾಗತಿಸುತ್ತಾ ಈ ಸಮಾಜದ ಮುಖಂಡರು ಎಲ್ಲರನ್ನೂ ವಂದಿಸಿ ಈ ಒಳಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಮತ್ತು ಮೊದಲು ಈ ಐತಿಹಾಸಿಕ ನಿರ್ಣಯ ಈ ಐತಿಹಾಸಿಕ ನಿರ್ಣಯವನ್ನು ನಾವು ಸ್ವಾಗತ ಮಾಡ್ತಾ ಇದ್ದೇವೆ ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಡೆದ ಹೋರಾಟ ಈ ಹೋರಾಟ ಮಾಡಿದಂಥ ನಮ್ಮ ಸಮಾಜದ ಮುಖಂಡರು ಎಷ್ಟೋ ಜನರು ಇದಕ್ಕೆ ಅಸುನೀಗಿದ್ದಾರೆ ಸಾಕಷ್ಟು ಸತತ ಹೋರಾಟ ಮಾಡಿದ್ದಾರೆ ಅವರಿಗೆ ನಾವು ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ ಈ ವಲ್ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಈ ಅನೇಕ ರಾಜಕೀಯ ಮುಖಂಡರು ಮತ್ತು ಬೇರೆ ಬೇರೆ ಪಕ್ಷದವರು ನಮಗೆ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಈ ಸಮರ್ಥನೆ ಬೆಂಬಲವನ್ನು ನೀಡಿದಂಥ ಎಲ್ಲರಿಗೂ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ ಈ ಒಳಿ ಮೀಸಲಾತಿಯ ನಿರ್ಣಯ ಒಂದು ಐತಿಹಾಸಿಕ ನಿರ್ಣಯವಾಗಿದೆ ನಿರಂತರ ಸುದೀರ್ಘ ಹೋರಾಟದ ನಂತರ ನಮಗೆ ಫಲ ನೀಡಿದೆ ಇದಕ್ಕೆ ಸಂಬಂಧಿಸಿದಂತೆ ಈ ಹುಣಗ ಹಾಗೂ ಇಲ್ಕಲ್ ಜನರ ಮಾದಿಗರ ಈ ಕೊಡುಗೆ ಭಾಳ ಇದೆ ಅಂತ ಹೇಳ್ತಾ ಇದ್ದೀನಿ ಮತ್ತು ಸಂಬಂಧಿಸಿದಂಥ ಜಾತಿಯವರಿಗೆ ಆರು ಪರ್ಸೆಂಟು ಮತ್ತು ಚಲವಾದಿಗೆ ಸಂಬಂಧಿಸಿದಂಥ ಜಾತಿಗಳಿಗೆ ಐದು ಪರ್ಸೆಂಟ್ ಹುಳಿಯವರಿಗೆ ಏನೆಂತಂದರೆ ಈ ಎ ಕೆ ಎ ಡಿ ಅವರಿಗೆ ಒಂದು ಪರ್ಸೆಂಟು ಆಮೇಲೆ ಅಲೆಮಾರಿ ಜನಾಂಗದವರಿಗೆ ಒಂದು ಪರ್ಸೆಂಟ್ ಅಂತೇಳಿ ಹೀಗೆ ಐದು ಭಾಗಗಳನ್ನು ಮಾಡಿದರು ನಾಗಭೂ ಸ್ವಾಮಿ ಐದು ಭಾಗಗಳನ್ನು ಮಾಡಿ ಅವ್ರು ಹದಿನೇಳು ಪರ್ಸೆಂಟ್ನಲ್ಲಿ ನಲ್ಲಿ ಈ ಇಷ್ಟೆಲ್ಲ ಮಂದಿ ಹಂಚಿಕೊಳ್ಬೇಕಂತೇಳಿ ವರದಿಯನ್ನು ಸಲ್ಲಿಸಿದ್ರು ಆ ವರದಿ ಸಲ್ಲಿಸಿದ್ರ ಮೇಲೆ ಈ ಕ್ಯಾಬಿನೆಟ್ ನಲ್ಲಿ ಮೇಲೆ ರಾಜಕಾರಣಿಗಳಲ್ಲಿ ಒಪ್ಪಿಗೆ ಅವರ ಸಮಿತಿ ಏನೇ ಕೊಟ್ಟಂತ ವರದಿಯನ್ನು ಒಪ್ಕೊಳ್ಳಿಲ್ಲ ಅದಕ್ಕೆ ಏನು ಮಾಡಿದರು ಅಂತಂದ್ರೆ ಆ ಸಮಿತಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡಿ ನಾವು ಜಾರಿಗೆ ತರ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡಿದರು ಅಂತಂದ್ರೆ ಅದರಲ್ಲಿ ಬದಲಾವಣೆ ಮಾಡಿದರು ನಮ್ಗೆ ಆರು ಕೊಟ್ಟರು ಅವ್ರಿಗೆ ಐದು ಇದ್ದದನ್ನು ಆರು ಮಾಡಿದರು ಮತ್ತು ಐದು ಭಾಗಗಳನ್ನು ಮಾಡಿದ್ರು ಅವರು ಐದು ಭಾಗಗಳನ್ನು ಮಾಡಿದ್ರೆ ಇವ್ರು ಮೂರೇ ಭಾಗಗಳನ್ನು ಮಾಡಿದರು ಒಂದು ಆರು ಪರ್ಸೆಂಟು ಒಂದು ಮತ್ತೊಂದು ಆರು ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಹೀಗೆ ಮೂರು ಭಾಗಗಳನ್ನು ಮಾಡಿರೋದನ್ನು ನಾವು ಕಾಣ್ತಿದ್ದೀವಿ ಮಾದಿಗ ಮತ್ತು ಮಾದಿಗಕ್ಕೆ ಸಂಬಂಧಪಟ್ಟಂತ ಜಾತಿಗಳನ್ನು ಏ ಒಂತೇಳಿ ಮಾಡಿ ಅದಕ್ಕೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಚಲವಾದಿ ಮತ್ತು ಚಲವಾದಿ ಸಂಬಂಧಿಸಿದಂಥ ಜಾತಿಗಳಿಗೆ ಏನು ಮಾಡಿದ್ರು ಅಂತಂದ್ರೆ ಅವ್ರಿಗೂ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ ಬೋವಿ ಮತ್ತು ಲಂಬಾಣಿ ಮತ್ತು ಇತರ ಜಾತಿಗಳಿಗೆ ಸಂಬಂಧಿಸಿದಂಥ ಜನರಿಗೆ ಏನು ಮಾಡಿದರು ಅಂತಂದ್ರೆ ಐದು ಪರ್ಸೆಂಟ್ ಆರು ಆರು ಐದು ಪರ್ಸೆಂಟನ್ನು ಮಾಡಿ ಅವರು ಏನು ಮಾಡಿದ್ರು ಕ್ಯಾಬಿನೆಟ್ ಕ್ಯಾಬಿನೆಟ್ನಲ್ಲಿ ಇಟ್ಟು ಪಾಸ್ ಮಾಡಿ ಅದೇ ಅಧಿವೇಶನದಲ್ಲಿ ಬಿಟ್ಟು ಅಧಿವೇಶನದಲ್ಲಿ ಘೋಷಣೆ ಮಾಡಿದ್ದಾರೆ ಆ ಘೋಷಣೆ ಮಾಡಿ ಇತ್ತೀಚೆಗೆ ನಾವು ಸರ್ಕಾರದ ಅಧಿಕೃತ ಆದೇಶವೂ ಕೂಡ ಬಂದಿದೆ ಇದರಿಂದಾಗಿ ಇದು ವೈಮೀಸಲಾತಿ ಏನಿದೆ ಅಂತಂದ್ರೆ ಆದೇಶ ಜಾರಿಗೆ ಬಂದು ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ ಅಂತೇಳಿ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೇನೆ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ ಇದನ್ನು ಬಯಸಿಕೊಂಡು ಈ ಸಮಾಜದವರು ನಮ್ಮ ಸಮಾಜದವರು ಇದನ್ನ ಸರಿಯಾದ ಸದುಪಯೋಗ ಹೇಳಿ ತಮ್ಮ ಮುಖಾಂತರ ನಾನು ನಮ್ಮ ಜನರಿಗೆ ಹೇಳ್ತಾ ಇದ್ದೇನೆ ಎಲ್ಲರಿಗೂ ನಮಸ್ಕಾರ ಒಳ ಮೀಸಲಾತಿಯ ಸೌಲಭ್ಯವನ್ನು ಪಡೆದುಕೊಂಡು ಈ ಒಂದು ಖುಷಿ ಮತ್ತು ಸಂತೋಷದ ಸಂಭ್ರಮದಲ್ಲಿ ನಮ್ಮ ಇಲ್ಕಲ್ ಮತ್ತು ಹುಣಗುನ್ ತಾಲೂಕಿನ ಮಾದಿಗೆ ಸಮುದಾಯದವರು ಇಲಕಲ್ಲಿನ ಐಬಿಯಲ್ಲಿ ನಡೆಸಿರುವ ಈ ಒಂದು ಆ ಪತ್ರಿಕಾಗೋಷ್ಠಿ ಪರವಾಗಿ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ ಸುಮಾರು ಸಿದ್ದಪ್ಪರು ಹೇಳಿದಂಗೆ ಸುಮಾರು ಮೂವತ್ತು ವರ್ಷದ ಸುದೀರ್ಘ ಹೋರಾಟದಲ್ಲಿ ಇಲ್ಲಿ ರಕ್ತ ಮತ್ತು ಆಲೋಚನೆ ಮತ್ತು ನಮ್ಮ ಆರ್ಥಿಕತೆಯನ್ನು ನಾವು ಹಾಳು ಮಾಡಿಕೊಂಡು ಈ ಒಂದು ಹೋರಾಟದಲ್ಲಿ ಮಾದಿಗೆ ಸಮುದಾಯ ಯಶಸ್ವಿಯಾಗಿದೆ ಅದರ ಜೊತೆಗೆ ಎಲ್ಲ ಸಮುದಾಯದವರು ಮಾಡಿದ್ದಾರೆ ಬಟ್ ಆದರೆ ಮಾದಿಗೆ ಸಮುದಾಯ ಮಾಡಿದಷ್ಟು ಹೋರಾಟ ಬೇರೆದವರು ಮಾಡಲಿಲ್ಲ ಅದು ಒಂದು ನೋವಿನ ಸಂಗತಿ ಜೊತೆಗೆ ಈ ಒಂದು ಸಮುದಾಯ ಮೊದಲಿಂದನೂ ಹೋರಾಟದ ಕಿಚ್ಚನ್ನ ಹಚ್ಚಿ ಮೈಗೆ ಹಚ್ಚಿಕೊಂಡು ಬಂದಂಥ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಎಂ ಕೃಷ್ಣಪ್ಪನವರು ಡಿ ಎಸ್ ಎಸ್ ಹುಟ್ಟಾಕಿದಾಗ ಅದು ಒಂದು ಹೋರಾಟದ ಕಿಚ್ಚು ಡಿ ಎಸ್ ಎಸ್ ಹುಟ್ಟಿದ್ದೇ ಮಾದಿಗೆ ಸಮುದಾಯದಲ್ಲಿ ಅಂತ ಹೇಳ್ತಾ ಜೊತೆಗೆ ಈ ಒಂದು ಮೀಸಲಾತಿಯನ್ನ ನಮ್ಮ ಸಮುದಾಯಕ್ಕೆ ನಮ್ಮ ನಾಯಕರು ಕೂಡ ಇಲ್ಲಿ ಅಂತ ನಾವೆಲ್ಲ ನಾಯಕರು ಕೂಡ ಅವರಿಗೆ ಒದಿಸ್ಕೊಡ್ಬೇಕು ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮೀಸಲಾತಿ ಅಂದ್ರೆ ಏನು ಗೊತ್ತಿರೋದಿಲ್ಲ ಅಂಥದನ್ನ ನಾವು ಹಳ್ಳಿಲ್ಲಿ ಹೋಗಿ ಅವರಿಗೆ ಏನು ಬಂದದೆ ಏನಿಲ್ಲ ಅಂತೇಳಿ ತಿಳಿಸಿಕೊಟ್ಟು ಯುವಕರು ನಮ್ಮ ನಮ್ಮ ಕರ್ತವ್ಯನೂ ಬಾಳಿದೆ ಹೀಗಾಗಿ ಒಳ ಮೀಸಲಾತಿಯನ್ನು ಅವರಿಗೆ ಸಮಾಜಕ್ಕೆ ಕೊಡುವ ಒಂದು ದೃಷ್ಟಿಯಲ್ಲಿ ನಾವು ಕೂಡ ಅದಕ್ಕೆ ಪಾತ್ರಧಾರ ಅಂತ ಹೇಳ್ತಾ ಇದ್ದೇನೆ ಜೊತೆಗೆ ನಮಗೆ ಇನ್ನೊಂದು ನವೀನ ಸಂಗತಿ ಏನಂದ್ರೆ ಅಲ್ಮಾರಿ ಬುಡಕಟ್ಟು ಸಮುದಾಯದರಿಗೆ ಕೇವಲ ಒಂದು ಪರ್ಸೆಂಟ್ ಸಿಕ್ಕಿದೆ ಅದು ನಮ್ಗೆ ನೋವು ಯಾಕಂದ್ರೆ ಅವರು ನಮ್ಮ ಸಂಬಂಧಿಕರೇ ಒಳ ಮೀಸಲಾತಿ ಅಂದ್ರೆ ಎಲ್ಲರಿಗೂ ಸಂಬಂಧಪಟ್ಟ ಸಮಪಾಲು ಸಮಬಾಳು ಸಮ ಜೀವನ ಅನ್ನೋದು ದೃಷ್ಟಿಯಿಂದ ಅವ್ರಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಇನ್ನಷ್ಟು ಮೀಸಲಾತಿಯನ್ನು ಹಂಚಿಕೊಳ್ಬೇಕಂತೆ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದಂಥ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅವರಿಗೆ ನಾವು ನಮ್ಮ ಸಮುದಾಯದತ್ತಿನಿಂದ ಮತ್ತು ಎಲ್ಲ ಸಮುದಾಯದವರ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ ನಮ್ಮ ಸಮುದಾಯ ಪರವಾಗಿ ಹೀಗಾಗಿ ಈ ಒಂದು ಒಳ ಮೀಸಲಾತಿ ಇನ್ನಷ್ಟು ಪರಿಷ್ಕರಿಸಿ ಎಲ್ಲ ಸಮುದಾಯಕ್ಕೂ ಕೂಡ ಯಾವುದು ಅನ್ಯಾಯ ಆಗದಂಗ ಆ ಘನ ಸರ್ಕಾರ ಅದು ಮಾಡ್ಬೇಕಂತ ಹೇಳಿಕೆ ಸರ್ಸ್ಕೊಳ್ತಾ ಈ ಒಂದು ನಾನು ಮಾಧ್ಯಮ ಗೋಷ್ಠಿಯನ್ನು ನನ್ನ ಪರವಾಗಿ ನನ್ನ ಎರಡು ಮಾತ್ರ ತಿಳಿಸ್ತಾ ಇದ್ದೇನೆ ನಮಸ್ಕಾರಗಳು ದೇಶಿ ನಾನು ಹೇಳೋದಿಷ್ಟೇ ಕಳೆದ ಮೂವತ್ತು ಮೂವತ್ತೆರಡು ವರ್ಷದಿಂದ ಸುದೀರ್ಘ ಈ ಹೋರಾಟ ಮಾಡ್ಕೊತ ಬಂದಿರೋಂಥ ನಾವು ಮಾದಿಗರು ಇವತ್ತಿನ ಈ ಮೀಸಲಾತಿ ಏನು ನಮಗೆ ಸಂಯುಕ್ತ ಇದು ನ್ಯಾಯವನ್ನು ದೊರಕಿದೆ ಈ ಸರ್ಕಾರ ಏನು ನಮಗೆ ನ್ಯಾಯವನ್ನು ಕೊಟ್ಟಿದೆ ಅದಕ್ಕೆ ನಾನು ಈ ಸರ್ಕಾರ ಪರವಾಗಿ ಮತ್ತು ಸಿದ್ದರಾಮಯ್ಯ ಅವರಿಗೆ ನಮ್ಮ ಅತ್ಯಂತ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮತ್ತು ಈ ಒಳೀಸಲಾತಿ ಏನು ನಾವು ಸುರಿದ ಸು ಸತತ ಹೋರಾಟ ಮಾಡ್ಕೊಂಡು ಬಂದಂಥ ಈ ಹೋರಾಟದ ಫಲ ಏನಂದ್ರೆ ಈ ನಮ್ಮ ಸಮಾಜದ ರಾಜಕಾರಣಿ ಆದಂಥ ಎಲ್ಲ ಪಕ್ಷತೀತವಾಗಿ ಎಲ್ಲ ಮುಖಂಡರಿಗೂ ಮತ್ತು ಅವರಿಗೆ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ ಈ ಫಲವನ್ನು ಸಮಾಜದವರು ಮುಂದೆ ಎಲ್ಲರೂ ಏನಾಯ್ತಲ್ಲ ಸರಿಯಾಗಿ ಇದನ್ನು ತಾವು ಲಾಭ ಪಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತೇನೆ ಅದಕ್ಕೆ ಈ ನಮ್ಮ ಈ ಹೋರಾಟದ ಫಲವನ್ನು ನಮ್ಮ ಸಮಾಜಕ್ಕೆ ದೊರಕಿದೆ ಅದಕ್ಕೆ ತಾವು ಎಲ್ಲರೂ ಸಂತೋಷದಿಂದ ಈ ಫಲವನ್ನು ಪಡ್ಕೋಬೇಕಂತೇಳಿ আমি চিকেন মুগস্থিন্দ